ಇಲ್ಲ ಸರ್, ಇದು ಏಕಾಏಕಿ ಸದನದಲ್ಲಿ ಪ್ರಸ್ತಾಪ ಆಗಿದ್ದಕ್ಕೆ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ ಅಂತ.
ಯಾರು ಗರಂ? ನಿಮ್ಮ ಹತ್ರ ಗರಂ ಇದ್ರೆ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇರಬೇಕು. ಅವೆಲ್ಲ ಬೋಗಸ್, ಆಲ್ ಎಲ್ಲ ವಿಚಾರನೂ ಬೋಗಸ್. ಅರ್ಥ ಆಯ್ತಾ? ಸುಮ್ಮನೆ ಸೃಷ್ಟಿಗಳು ಮಾಡ್ತಾ ಇದ್ದಾರೆ. ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ ಮಾತ್ರ ನೀವೇನು ಕೇಳಕ್ಕೆ ಹೋಗ್ಬೇಡಿ.
ಏನು ಮಾಡ್ತೀರ ತಲೆನೇ
ನಂಬರ್ 1. ನಿನ್ನೆ ತಮಿಳ್ನಾಡಿಗೆ ಹೋಗಿದ್ದೆ.
ಅನಿಲಣ್ಣ.
ನಮ್ಮ ವಿಚಾರನ, ಕರ್ನಾಟಕದ ಸ್ವಾಭಿಮಾನದ ಪ್ರಶ್ನೆ, ದಕ್ಷಿಣ ಭಾರತದ ಸ್ವಾಭಿಮಾನ ಪ್ರಶ್ನೆ, ನಮ್ಮ ರಾಜ್ಯದ ವಿಚಾರಗಳನ್ನೆಲ್ಲ ಮನ್ನಣೆ ಮಾಡಿದ್ವಿ. ಏನು ಮುಖ್ಯಮಂತ್ರಿಗಳು ಏನು ನನಗೆ ಕಿವಿ ಮಾತು ಹೇಳಿ ಕಳಿಸ್ಕೊಟ್ಟಿದ್ರು, ಅವೆಲ್ಲ ಕೂಡ ಪ್ರಸ್ತಾವನೆ ಮಾಡಿ ನಾವು ಮಾಡಿದ್ದೀವಿ. ಮುಂದಕ್ಕೆ ಹೋರಾಟ ಮಾಡ್ತೀವಿ. ನಮ್ಮ ರಾಜ್ಯದಲ್ಲೂ 2 ಸೀಟ್ ಕಡಿಮೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ದಕ್ಷಿಣ ಭಾರತದಲ್ಲಿ ಅನೇಕ ಸೀಟ್ಗಳನ್ನ ಮಾಡಬೇಕಾಗಿದೆ. ಸೊ ಎಲ್ಲ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿ ಆರೋಗ್ಯ ದೃಷ್ಟಿಯಿಂದ ಅವ್ರು ಬರಲಿಲ್ಲ ಅಷ್ಟೇ. ಮಿಕ್ಕಿದೆಲ್ಲ ಕೂಡ ನಾವೆಲ್ಲ ಹೋಗಿ ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಏನು ಪ್ರತಿಪಾದನೆ ಮಾಡಬೇಕು ಮಾಡಿ ಬಂದಿದ್ದೀವಿ.
ಸರ್, ಅಣ್ಣಾಮಲೈ ವಿಚಾರವಾಗಿ ಕೂಡ ನೀವು ಅಲ್ಲಿ
ನೀರಾವರಿ ವಿಚಾರ ಏನು ಸರ್?
ಪವರ್ ಒಂಚೂರು ಡೌನ್ ಮಾಡೋಣ ಮೈಕ.
ಮಾತಾಡಿದ್ರಿ.
ಅಣ್ಣಾಮಲೈ ಅವ್ರು ಕಬ್ಬಾವುಟ ಎಲ್ಲ ಆರಿಸಿದ್ರಂತೆ, ನನ್ನ ಮುಂದೆ ಏನು ಆರಿಸಲಿಲ್ಲ,
ಕಿವಿನೇ ಕೇಳಿಸಲ್ವಲ್ಲ ಅವ್ರಿಗೆ.
ಲೋಪ ಅವ್ರು ಬಂದು ಮಾತಾಡೋದ್ರೇನು ಅವರು ಹಿಡಿದಾರೆ ಸಿಂಗಲ್ ಆಗಿ.
ಎಲ್ಲ ದೂರದಲ್ಲಿ ಆರಿಸಿದ್ರಂತೆ. ನನ್ನ ಮುಂದೆನೇ ಆರಿಸಿದ್ರೆ ನಂಗೇನು ಬೇಜಾರು ಮಾಡ್ಕೊಳ್ಳಿಲ್ಲ. ಅವ್ರ ಡ್ಯೂಟಿ ಪಾಪ, ಅವ್ರ ಪಾರ್ಟಿ ಎಕ್ಸಿಸ್ಟೆನ್ಸ್ ತೋರಿಸ್ಕೋಬೇಕಲ್ಲ, ಅವರು ಲೀಡರ್ಗಳಿಗೆಲ್ಲ ತೋರಿಸ್ಕೋಬೇಕಲ್ಲ. ಅವರು ಅವರ.